ಸಕ್ಸಸ್ ಸ್ಟೋರಿ ಆಫ್ ಪಿಗ್ಮೆಂಟೇಷನಲ್ಲಿ ಸಂಪೂರ್ಣವಾಗಿ ಪಿಗ್ಮೆಂಟೇಷನ್ನ ವಾಸಿ ಮಾಡಿಕೊಂಡ ಹೆಗ್ಗಳಿಕೆ ನಮ್ಮ ಪದ್ಮಜ ಮ್ಯಾಮ್ ಅವ್ರಿಗೆ. ಸುಮಾರು 2 ತಿಂಗಳಿಂದ ನನಗೆ ಮೆಸೇಜ್ ಹಾಕಿದ್ದು, ಅದು ಸ್ಕ್ರೀನ್ಶಾಟ್ ಹಾಕ್ತೀನಿ ಬೇಕಾದರೆ ನಿಮಗೆ. ಈ ಥರ ನಿಂದು ರೆಮಿಡೀಸ್ ಮಾಡ್ತಾಯಿದ್ದೀನಿ, ನಲಪಮ್ಮ ಯೂಸ್ ಮಾಡ್ತಾಯಿದ್ದೀನಿ, ಮುಲತಿ ಯೂಸ್ ಮಾಡ್ತಾಯಿದ್ದೀನಿ ಅಂತ. ಅವ್ರು ಏನೂ ಚೇಂಜ್ ಮಾಡಲಿಲ್ಲ, ಅದೇ ರೆಮಿಡಿನೇ ಮಾಡ್ಕೊಂಡು ಹೋದರು. ಇವತ್ತು ಆಫ್ಟರ್ 2 ಮಂತ್ಸ್ ಅವ್ರು ಹೇಳ್ತಿದ್ದಾರೆ, ಹೇಮಾ ನಾನು ಕಂಪ್ಲೀಟಾಗಿ ವಾಸಿಯಾಗಿದೆ ಅಂತ. Thank you so much ma'am, thank you so much for your feedback ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ.
ಇವತ್ತಿನ ವೀಡಿಯೋಲಿ ನಾನು ಫುಲ್ಲು ಆಯುರ್ವೇದಿಕ್ ಹರ್ಬ್ಸ್ ತಂದಿದ್ದೀನಿ. ಯಾರ್ಯಾರಿಗೆ ನಲಪಮ್ಮ ರೆಡಿ ಆಗಲ್ಲ, ಯಾರ್ಯಾರಿಗೆ ಜಾಕಾಯಿ ಆಗಲ್ಲ, ಯಾರ್ಯಾರಿಗೆ ತುಳಸಿ ಆಗ್ತಿಲ್ಲ, ಯಾರ್ಯಾರಿಗೆ ಡರ್ಮಿಸ್ ಲೆವೆಲಲ್ಲಿ ಪಿಗ್ಮೆಂಟೇಷನ್ ಇದೆ, ಯಾರ್ಯಾರಿಗೆ ಹೈಪರ್ ಪಿಗ್ಮೆಂಟೇಷನ್ ಇದೆ ಅಂಥವ್ರಿಗೆ ರಾಮಬಾಣ ಇವತ್ತಿನ ವೀಡಿಯೋ. ಓಕೆ, ಫುಲ್ಲು ಹರ್ಬ್ಸ್ ಯೂಸ್ ಮಾಡಿದ್ದೀನಿ, ಜೊತೆಗೆ ಕಡಲೆ ಹಿಟ್ಟು ಹಾಕಿದ್ದೀನಿ, ಕಸ್ತೂರಿ ಅರಿಶಿನ, ವೈಟ್ ಟರ್ಮರಿಕ್ಕು, ಅದ್ರ ಜೊತೆಗೆ ನಾನು ನಟ್ಗ್ರಾಸು. ಓಕೆ, ಸುಮಾರಷ್ಟು ನಾನು ಆಯುರ್ವೇದಿಕ್ ಹರ್ಬ್ಸ್ ಹಾಕಿದ್ದೀನಿ, ಸುಮಾರು 6ರಿಂದ 7 ಥರ. ಓಕೆ, ಸೊ ಬನ್ನಿ ಅದು ಯಾವ ರೀತಿ ರೆಡಿ ಮಾಡಿದೆ, ಇದು ಯಾಕೆ ಮಾಡಿದೆ ಅಂದರೆ ಸುಮಾರು ಜನಕ್ಕೆ ಹೈಪರ್ ಪಿಗ್ಮೆಂಟೇಷನು, ಡರ್ಮಿಸ್ ಲೆವೆಲಲ್ಲಿ ಪಿಗ್ಮೆಂಟೇಷನ್ ತುಂಬ ಕಷ್ಟ ಅಂತ ಹೇಳ್ತಿದ್ದಾರೆ ಹೋಗೋದು. ಆ ನಿಟ್ಟಿನಲ್ಲಿ ನೋಡಿದ್ರೆ ಅದೊಂದು ಚಾಲೆಂಜು. ಓಕೆ, ಬಟ್ ಅದು ಲೇಟ್ ಆಗುತ್ತೆ, ನಾನೇನು ಅದು ಇವತ್ತೇ ಹೋಗುತ್ತೆ ನಾಳೆನೇ ಹೋಗುತ್ತೆ ಅಂತ ನಾನು ಹೇಳ್ತಿಲ್ಲ, ಬಟ್ ಸತತವಾಗಿ ಪ್ರಯತ್ನ ಪಡ್ತಾ ಇರಬೇಕು. ಇಂಟೇಕ್ ನಾನು ಹೇಳಿದ್ದೀನಿ, ಅದನ್ನು ಫಾಲೋ ಮಾಡ್ಕೊಂಡು ಇದನ್ನು ಫಾಲೋ ಮಾಡ್ಕೊಂಬನ್ನಿ. ನಿಮಗೆ 15 to 20 days little bit of change ಕಾಣುತ್ತೆ ಯಾರಿಗೆ ಹೈಪರ್ ಪಿಗ್ಮೆಂಟೇಷನ್ ಡರ್ಮಿಸ್ ಲೆವೆಲ್ ಅವ್ರಿಗೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಒಂದು ಫೇಸ್ ವಾಶ್ ತಂದಿದ್ದೀನಿ ಕಡಲೆ ಹಿಟ್ಟು, ಮತ್ತು ಒಂದು ಪ್ಯಾಕ್ ಮಾಡಿದ್ದೀನಿ, ಅದನ್ನು ನೋಡ್ಕೊಂಬಂದ್ಬಿಡಿ ಫಸ್ಟ್. ಓಕೆನಾ ಫ್ರೆಂಡ್ಸ್, ಇಲ್ಲಿ ನಾನು ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ, ಕಮ್ಮಿ ಕ್ವಾಂಟಿಟಿ. ನೋಡಿ, ಇದು ಕಸ್ತೂರಿ ಅರಿಶಿನ ಆಯಿತಾ. ನಿಮ್ಗೆ ಈ ಥರ ಪ್ಯಾಕೆಟಲ್ಲಿ ಸಿಗುತ್ತೆ, ಒಂದು 25-25 ಗ್ರಾಮ್ ತಂದಿಟ್ಕೊಳ್ಳಿ. ಇದು ಕಸ್ತೂರಿ ಅರಿಶಿನ, ಇದೊಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಫೈನ್. ಈಗ ಅದೇ ಬೌಲ್ಗೆ ಬಜೆ ಹಾಕ್ತಾಯಿದ್ದೀನಿ. ಮಕ್ಳಿಗೆಲ್ಲ ಹೊಟ್ಟೆ ನೋವು ಬಂದರೆ ತೇದು ಉಕ್ಳಿಗೆ ಹಚ್ತಾರಲ್ಲ ಅದೇ. ಓಕೆ, ಎಲ್ಲ ಒಂದೇ ಮೆಜರ್ಮೆಂಟು. ಮತ್ತು ಸ್ವಲ್ಪ ರೋಸ್ ದಳಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ. ಒಂದೆರಡು ನಟ್ಟುಗ್ರಾಸು, ಅಡಿಕೆ ಹುಲ್ಲು ಅದನ್ನು ಹಾಕ್ಕೊಂಡೆ, 1 ಅಥವಾ 2 ವೈಲ್ಡ್ ಟರ್ಮರಿಕ್. ನೋಡಿ, ಇದಕ್ಕೂ ಇದಕ್ಕೂ ಕನ್ಫ್ಯೂಸ್ ಆಗಬೇಡಿ. ನೋಡಿ, ಇದು ಕಸ್ತೂರಿ ಅರಿಶಿನ, ಇದು ಬಿಳಿ ಅರಿಶಿನ. ಓಕೆನಾ. ಇಷ್ಟು ಹಾಕ್ಕೊಂಡಿದ್ದೀನಿ. ಇದು ಒಂದು 25 ಗ್ರಾಮ್ ತಂದಿಟ್ಕೊಳ್ಳಿ. ಎಲ್ಲ ಒಂದು 20-25 ಗ್ರಾಮ್, ಇದೇನು ಕೆಟ್ಟೋಗಲ್ಲ ಆಯಿತಾ. ಇಷ್ಟು ಹಾಕ್ಕೊಂಡು ಇವಾಗ ಇದಕ್ಕೆ ಏನು ಹಾಕೋದು ಅಂತ ಹೇಳ್ತೀನಿ. ಇದಕ್ಕೆ ನಾನು ಹಸಿ ಹಾಲು ಹಾಕ್ತಾಯಿದ್ದೀನಿ. ಓಕೆ, ಇದು ಸುಮಾರು ಸೋಕಾಗಬೇಕು. ಓಕೆ, ಅಲ್ಲಿವರೆಗೂ ಇದಕ್ಕೆ ಹಸಿ ಹಾಲು ಹಾಕ್ಬಿಡ್ತೀನಿ ಆಯಿತಾ. ನೋಡಿ, ಇದು ಚೆನ್ನಾಗಿ ಸೋಕಾಗಲಿ, ಮಿನಿಮಮ್ ಒಂದು ಅರ್ಧ ಗಂಟೆ ಹಸಿ ಹಾಲು ಇರಬೇಕು, ಇನ್ನೇನು ಹಾಕೋಂಗಿಲ್ಲ ಆಯಿತಾ. ನೋಡಿ, ಈ ಥರ ಸೋಕಾಗಲಿ ಒಂದು ಅರ್ಧ ಗಂಟೆ ಆಯಿತಾ.
ಅಲ್ಲ, 1:2 ರೇಷಿಯೋ. 2 ಸ್ಪೂನು ಹಾಲಾದರೆ 1 ಸ್ಪೂನು ಕಡಲೆ ಹಿಟ್ಟು. ಎಟ್ಟಗೇನು ಅದು ಡ್ರೈ ಇರಬಾರ್ದು. ಓಕೆ, ಈ ಥರ ಇರಬೇಕು. ಓಕೆ, 3 ಸಲ ನೀವು ಹಸಿ ಹಾಲಲ್ಲಿ ವೈಪ್ ಮಾಡ್ಕೊಂಬಂದರೆ ನಿಮ್ಗೆ ಅರ್ಧಕ್ಕರ್ಧ ಡಸ್ಟ್ ಬಂದುಬಿಡುತ್ತೆ, ಮುಖ ಕ್ಲೀನಾಗಿ ಹೋಗುತ್ತೆ. ಸೊ ಇದು ಬಿಟ್ಟು ನಾನಿವತ್ತು ಯೂಸ್ ಮಾಡಿರೋದು ಕಡಲೆ ಹಿಟ್ಟು. ಇದು ಡ್ರೈ ಸ್ಕಿನ್ ಅವ್ರಿಗೆ ಇನ್ನೊಂದು ಸ್ವಲ್ಪ ಡ್ರೈ ಮಾಡುತ್ತೆ, ಅದಕ್ಕೋಸ್ಕರ ನಾನು 1:2 ರೇಷಿಯೋಲಿ ಹೇಳಿರೋದು. ನಂದು ಡ್ರೈ ಸ್ಕಿನ್ನೇ ನೋಡಿ. ಒಂದು 5 ಮಿನಿಟ್ಸ್ ಹೀಗೆ ಬಿಟ್ಬಿಡಿ, ಒಂದು 5 ನಿಮಿಷ ಮಸಾಜ್ ಮಾಡಿ ಆಯಿತಾ. ಒಂದು 5 ಮಿನಿಟ್ಸ್ ಹೀಗೆ ಬಿಟ್ಬಿಡಿ. ಈಗ ನೀಟಾಗಿ ಒಂದು ಕಾಟನ್ ಸಹಾಯದಿಂದ ವೈಪ್ ಮಾಡ್ಕೊಳ್ಳೋಣ. ಓಕೆ, ಸೊ ಜಾಸ್ತಿ ಹೊತ್ತು ಇಡೋಕ್ಕೆ ಹೋಗ್ಬಿಡಿ, ಅದು ಸ್ಕಿನ್ನ ಡ್ರೈ ಮಾಡಿಬಿಡುತ್ತೆ. ಓಕೆ, ಈಗ ನೀಟಾಗಿ ವೈಪ್ ಮಾಡಿಕೊಂಡು ಈಗ ನೆಕ್ಸ್ಟ್ ಪ್ರೊಸೀಜರ್ ಪ್ಯಾಕ್ ನೋಡಿದ್ರಿ ಅಲ್ವಾ ಯಾವ ರೀತಿ ಮಾಡಿದ್ದು ಅಂತ. ಈಗ ಪ್ಯಾಕ್ನ ಅಪ್ಲೈ ಮಾಡ್ತಿದ್ದೀನಿ. ಓಕೆ, ನಮ್ಗೆ ಅದು ಇದು ಕುತ್ಕೊಂಡ್ರೆ ಸಾಕು ಆಯಿತಾ. ಸೊ ನೀಟಾಗಿ ನೋಡಿ, ನಮಗೆ ಮೇಯ್ನ್ ಬೇಕಾಗಿರೋದು ಅದು ಇದು ರಸ ಏನಿದೆಯೋ ಅದು, ಅದೆಷ್ಟು ಕುತ್ಕೊಳ್ಳುತ್ತೋ ಕುತ್ಕೊಳ್ಳಿ. ಇದೊಂದು 10 ನಿಮಿಷ ಇಂದ 15 ನಿಮಿಷ ನೀವು ಇರಬೇಕು. ಓಕೆ, ಒಂದು 10 to 15 minutes ಈ ಪ್ಯಾಕಲ್ಲಿ. ಇದು ಹೇಳಿದ್ದೀನಿ ಹೈಪರ್ ಪಿಗ್ಮೆಂಟೇಷನ್, ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ. ಸೊ 10 to 15 ಮಿನಿಟ್ಸಲ್ಲಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ? ಆಗಿದೆ. ಈಗ ನೋಡಿ ವೈಪ್ ಮಾಡ್ಕೊಳ್ತಿದ್ದೀನಿ. ಫಸ್ಟ್ ಇದನ್ನೆಲ್ಲ ತಗೊಂಡು ಅದು ಇನ್ಫ್ಯೂಸ್ ಆಗಬೇಕು. ಆಲ್ಮೋಸ್ಟ್ ಸ್ಕಿನ್ ಟೆಕ್ಸ್ಚರೇ ಚೇಂಜ್ ಆಗೋಗುತ್ತೆ. ಸೊ ಈಗ ಒಂದು ಸಲ ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ಓಕೆನಾ? Clarity of skin. So ಇದು ಫುಲ್ಲು ಹರ್ಬ್ಸ್ ಇದೆ. So yet again patch test ಬೇಕು. ಅದೆಲ್ಲ ರೆಡಿ ಮಾಡಿದ್ಮೇಲೆ ಆ ರಸ ಏನಿರುತ್ತೆ ಅಲ್ವಾ, ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಒಂದು 10 to 15 minutes. ನಿಮ್ಗೆ ಏನಾದ್ರು ಉರಿ ಏನೂ ಆಗಿಲ್ಲ ಅಂದರೆ you can use. Powders use ಮಾಡಿದ್ರೆ ಬೇರೆ ರಿಸಲ್ಟು, ರಾ ಫಾರ್ಮಲ್ಲಿ ಯೂಸ್ ಮಾಡಿದ್ರೆ ಆಯುರ್ವೇದ ಬೇರೆ ರಿಸಲ್ಟ್ ಬರುತ್ತೆ. ಓಕೆನಾ? ಹೈಪರ್ ಪಿಗ್ಮೆಂಟೇಷನ್ ಡರ್ಮೀಸ್ ಅವ್ರಿಗಂತೂ ರಾಮಬಾಣ ಇದು, ಜಸ್ಟ್ ಟ್ರೈ ಮಾಡಿ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ಇನ್ನೇನೋ ನಿಮ್ಗೆ ಡೌಟ್ಸು ಕ್ಯೂರಿಯಸ್ ಇದ್ದರೆ let me no. ಹೊಸ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 3 ಬಟನ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ. ಅಕಸ್ಮಾತ್ ಯೂಟ್ಯೂಬ್ ಹೈಪ್ ಕೊಟ್ಟಿದೆ ದಯವಿಟ್ಟು ನನ್ನ ಚಾನಲ್ಗೆ ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ಹೋಗಬಲ್ಲ. Thank you for watching.